ಸ್ಥಾನ ಪಡೆದಿದ್ರಿ. ಈ ಸಂದರ್ಭದಲ್ಲಿ ಯಾವ ರೀತಿ ನಿಮ್ಗೆ ಖುಷಿ ಇದೆ?
ತುಂಬ ಖುಷಿ ಇದೆ ಸರ್, ಭಾಳ ಫುಲ್ ಖುಷಿ ಇದೆ.
ಒಂದ್ ಸ್ವಲ್ಪ ಜೋರ್ಲೆ ಮಾತಾಡ್ರಿ.
ಈಗ ನೀವು ಯಾವ ರೀತಿ ಸ್ಟಡಿ ಇಟ್ಕೊಂಡ್ರಿ? ಸ್ಟಡಿ ಯಾವ ರೀತಿ, ಎಷ್ಟು ಅವರ್ ಸ್ಟಡಿ ಮಾಡ್ತಿದ್ರಿ?
ಡೈಲಿ 6 ಅವರ್ಸ್ ಸ್ಟಡಿ ಮಾಡ್ತಾಯಿದ್ದೆ ಸರ್. ಸಂಜೆ 6 ಗಂಟೆ ಹಿಡ್ದು ರಾತ್ರಿ 12 ಗಂಟೆ ತನಕ ಸ್ಟಡಿ ಮಾಡ್ತಾಯಿದ್ದೆ ಮತ್ತು ಬೆಳಿಗ್ಗೆ ಒಂದು ಗಂಟೆ ಅದನ್ನು ಓದಿದ್ದನ್ನು ರಿವೈಸ್ ಮಾಡ್ತಾಯಿದ್ದೆ ಸರ್. ಹೌದು ಹೌದು ಸರ್.
ಹೌದಾ, ಎಷ್ಟು ತಿಂಗಳು ಸ್ಟಡಿ ಮಾಡಿದ್ರಿ ಇದಕ್ಕೆ?
ನಾ ಮೊದಲಿಂದನೇ ಕನ್ಸಿಸ್ಟೆನ್ಸಿಯಲ್ಲಿ ಸ್ಟಡಿ ಮಾಡ್ತಾಯಿದ್ದೆ ಸರ್. ಮೊದಲಿಂದನೇ ಜೂನಿಂದನೇ ಸ್ಟಡಿ ಮಾಡ್ತಾಯಿದ್ದೆ.
ಶಾಲೆ ಹೆಸರು?
ಯಾವ ಸ್ಕೂಲಿಂದ ನೀವು ಇದು ಮಾಡಿದ್ರಿ?
ನಾವು ಆಚಾರ್ಯ ಸುಬಲ ಸಾಗರ ಪ್ರೌಢ ವಿದ್ಯಾಮಂದಿರ್ ಶೇಡ್ಬಾಳ್ದಿಂದ ಸರ್.
ಎಷ್ಟು ವರ್ಷ?
ಶಿಕ್ಷಕರು ಯಾವ ರೀತಿ ನಿಮಗೆ ಅಲ್ಲಿ ಪ್ರೋತ್ಸಾಹ ಕೊಡ್ತಾ ಇದ್ರು ಸ್ಕೂಲಲ್ಲಿ?
ಶಿಕ್ಷಕರು ಬಹಳ ಪ್ರೋತ್ಸಾಹ ಕೊಡ್ತಾಯಿದ್ರು ಸರ್. ನಮಗೆ ಮೊದಲಿಂದಲೂ ಚೆನ್ನಾಗಿ ಪಾಠವನ್ನು ಬೋಧಿಸ್ತಾಯಿದ್ರು. ತದನಂತರ ಡೈಲಿ ನಮಗೆ ಪ್ರಾಕ್ಟೀಸ್ ಕ್ವಶನ್ ಅಂತ ಕೊಡ್ತಾಯಿದ್ರು. ಅದು ಸಹ ತುಂಬ ಹೆಲ್ಪ್ ಆಗಿದೆ ಸರ್. ಮತ್ತು ಕೊನೆಗೆ ನಮಗೆ ಎಕ್ಸಾಮ್ ಎಲ್ಲ ಸರಣಿ ಎಕ್ಸಾಮ್ ಎಲ್ಲ ಕಂಡಕ್ಟ್ ಮಾಡಿ ಅದು ಸಹ ನಮಗೆ ಭಾಳ ಹೆಲ್ಪ್ ಆಗಿದೆ ಸರ್.
ಈಗ ಎಷ್ಟನೇ ತರಗತಿಯಿಂದ ಇಲ್ಲೇ ನೀವು ಸ್ಟೂಡೆಂಟ್ ಆಗಿದ್ದೀರಿ?
ನಾವು ಮೊದಲಿನಿಂದ ಅಂದರೆ LKGವರೆಗಿಂದ 10thವರೆಗೆ ನಾವು ಇಲ್ಲಿ ಸ್ಟೂಡೆಂಟ್ ಆಗಿದ್ದು ಸರ್.
ಗ್ರಾಮೀಣ ಪ್ರದೇಶದವರು ರಾಜ್ಯಕ್ಕೆ ಟಾಪ್ ಬಂದಿದ್ದೀರಿ, ಯಾವ ರೀತಿ ಇದೆ ಅಂತ ಈ ಹರ್ಷ?
ತುಂಬ ಖುಷಿ ಸರ್.
ಉಳಿದ ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀರಿ?
ಏನಿಲ್ಲ ಸರ್, ಎಲ್ಲರಲ್ಲಿ ಒಂದು ಟ್ಯಾಲೆಂಟ್ ಇರುತ್ತೆ, ಅದನ್ನು ಅವರು ಹೊರಗೆ ತೆಗೆದುಕೊಂಡು ಆ ನಿಟ್ಟಿನಲ್ಲಿ ಅವರು ಪರಿಶ್ರಮ ಪಡಬೇಕಂತ ಹೇಳ್ತೀನಿ ಸರ್.
ಮುಂದೆ ಏನು ಮಾಡ್ಬೇಕನ್ನೋ ನಿರೀಕ್ಷೆ ಇದೆ?
ಮುಂದೆ ನಾವು ಕಾಂಪಿಟೇಟಿವ್ ಅಂದರೆ UPSC ಥರದ ಎಕ್ಸಾಮನ್ನು ಕ್ರ್ಯಾಕ್ ಮಾಡಬೇಕಂತ ಇದೆ ಸರ್.
ಈಗ ಇದು ಫಸ್ಟ್ ಬಂದದ್ದು ಸುದ್ದಿ ಫಸ್ಟ್ ನಿಮ್ಮ ಮನೇಲಿ ಯಾರಿಗೆ ಗೊತ್ತಾಯ್ತು?
ನನಗೆ ಗೊತ್ತಾಯ್ತು ಸರ್.
ಏನು ಹೇಳಿದ್ರು ಮನೆಗೆ, ಯಾರಿಗೆ ಹೇಳಿದ್ರಿ ನೀವು?
ನಮ್ಮ ತಂದೆಯವರಿಗೆ, ನಾವು ಹೊರಗಡೆ ಇದ್ವಿ ಸರ್, ನಮ್ಮ ತಂದೆಯವರಿಗೆ ಹೇಳಿದ್ದೆ.
ಹಾಂ,
ತೋಟದಾಗ ಮನೆ ಇದೆ.
ಏನಂದ್ರು ಅವ್ರು ಫಸ್ಟ್ ರಿಯಾಕ್ಷನ್ ಏನಿತ್ತು ಅವ್ರದ್ದು?
ಏನು ಭಾಳ ಫುಲ್ ಖುಷಿ.
ನಿಮ್ಮ ತಾಯಿಯವ್ರು ಏನಂದ್ರು?
ನಮ್ಮ ತಾಯಿಯವರು ಇನ್ನೂ ನಮ್ಮ ಮನೆಯೊಳಗೆ ಹೋಗಿಲ್ಲ. ನಾನು ಇಲ್ಲಿ ಬೇರೆ ಊರಿಗೆ ಹೋಗಿದ್ದೆ ವರ್ಕಿಗಂತ ತಂದೆಯವ್ರ ಜೊತೆ. ಆವಾಗ ನಾವು ಅಲ್ಲೇ ಹೊರಗಡೆ ನಿಂತು ನೋಡಿದಾಗ ಗೊತ್ತಾಯಿತು ಸರ್.
ಶಿಕ್ಷಕರ ಬಳಗದಲ್ಲಿ ಯಾವ ರೀತಿ ಹರ್ಷೋಲ್ಲಾಸ ಇದೆ ನಿಮ್ಮ ಈಗ ಸ್ಥಾನ ರಾಜ್ಯಕ್ಕೆ ಮೊದಲನೇ ಸ್ಥಾನ ಪಡೆದದ್ದು?
ಎಲ್ಲರೂ ನನಗೆ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಸರ್. ಅದು
ಸರಿ ಬಸ್, ಸರಿ ಬಸ್. ನಿಮ್ಮ ಗ್ರಾಮದೊಳಗೆ ಯಾವ ರೀತಿ ವಾತಾವರಣ ಇದೆ ನೀವು ಫಸ್ಟ್ ಬಂದಿದ್ದಕ್ಕೆ?
ನಮ್ಮ ನಮ್ಮ ಗ್ರಾಮದಲ್ಲಿಯೂ ಸಹ ಎಲ್ಲ ಜನ ಫುಲ್ ಖುಷಿಯಾಗಿದ್ದಾರೆ. ಏಕೆಂದರೆ ನಮ್ಮ ಗ್ರಾಮದಲ್ಲಿಯೇ ಮೊದಲನೇ ಬಾರಿ ಈ ಥರದ ರಿಸಲ್ಟ್ ಬಂದಿದೆ. ಅದಕ್ಕೆ ಇದರಿಂದ ಮುಂದಿನ ವಿದ್ಯಾರ್ಥಿಗಳಿಗೂ ಸಹ ಇದು ಒಂದು ಪ್ರೋತ್ಸಾಹ ಅಂತ ತಿಳ್ಕೊಂಡಿದ್ದಾರೆ ಸರ್.
ನೀವೀಗ ರಾಜ್ಯಕ್ಕೆ ಟಾಪರ್ ಬಂದಿದ್ದೀರಿ, ಒಂದು ರೋಲ್ ಮಾಡೆಲ್ ಥರ ಕಾಣ್ತಾ ಇದ್ದೀರಿ ಇವತ್ತಿನ ಸದ್ಯಕ್ಕೆ. ಈಗಿನ ಬರೋ ಈಗ ನಿಮ್ಮ ಹಿಂದಿನ ಏನು ಸ್ಟೂಡೆಂಟ್ ಇದ್ದಾರಲ್ಲ, ನಿಮ್ಮ 9ನೇ ಕ್ಲಾಸ್, 8th class, ಇಂಥವ್ರಿಗೆ ಸ್ಟಡಿ ಯಾವ ರೀತಿಯಾಗಿ ಮಾಡ್ರಿ ಅಂತ ನೀವು ಒಂದು ಕಿವಿ ಮಾತು ಹೇಳ್ಬೋದು?
ಸ್ಟಡಿ ಅಂದರೆ ಮೊದಲಿನಿಂದ ಜೂನದಿಂದ ಸ್ಟಾರ್ಟ್ ಮಾಡಿದರೆ ನಾವು ಸ್ಟಡಿ ಮಾಡ್ಕೊತ ಹೋಗಬೇಕು ಸರ್. ಮತ್ತು ಡೈಲಿ ನಾವು 3 ಗಂಟೆ ಓದಿದರೂ ಅದನ್ನು ನಾವು ದಿನಾಲೂ ಓದಬೇಕು. ಅಂದರೆ ಒಂದಿನ ಓದೋದು ಮತ್ತೊಂದು ದಿನ ಬಿಡೋದು ಈ ರೀತಿ ಮಾಡಬಾರ್ದು. ದಿನಾಲೂ ಓದಿದರೆ ನಮಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳಿ.
ಇಲ್ಲ, ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ ಅಂದ್ರೆ ನೀವು ಮೊಬೈಲ್ ಯೂಸ್ ಮಾಡ್ತೀರಾ ಇಲ್ಲ ಅಂತ.
ಮೊಬೈಲೇ ಮಾಡ್ತಿದ್ದೆ ಸರ್.
ಅದೇ ಎಷ್ಟು ಬಳಕೆ ಮಾಡ್ತಿದ್ರಿ, ಏನು ಯಾವ ರೀತಿ?
ಅಂದರೆ ಸ್ಟಡಿ ಪರ್ಪಸ್ ಆಗಿ ಅಷ್ಟೇ ಮಾಡ್ತಿದ್ದೆ ಅದನ್ನ.
ಹಾಂ ಹಾಂ
ಮೊಬೈಲು ಸಹ ಯೂಸ್ ಮಾಡಿದ್ದೆ ಸರ್.
ಹ್ಞೂ
ಸ್ಟಡಿ ಪರ್ಪಸ್ ಸಲುವಾಗಿ ಅಷ್ಟೇ ಮಾಡ್ತಿದ್ದೆ.
ಹ್ಞೂ.
ಅಂದರೆ ಎಲ್ರಿಗೆ ಸ್ಟಡಿ ಪರ್ಪಸ್ ಮೊಬೈಲ್ ಯೂಸ್ ಮಾಡಿ ಜಾಸ್ತಿ ಸ್ಟಡಿ ಕಡೆ ಒತ್ತು ಕೊಡ್ರಿ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು ಹೌದು. ಮೊಬೈಲು ಸಹ ಒಂದು ನಾವು ಅದನ್ನ ಹೇಗೆ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡು. ಅದು ಸಹ ಒಂದು ಯೂಸ್ಫುಲ್ ಇದೆ ಸ್ಟೂಡೆಂಟ್ಸಿಗೆ.
ಮುಂದೆ ಯಾವ ಸೆಕ್ಷನ್ಗೆ ಹೋಗ್ಬೇಕಂತ ಇದ್ರೆ?
ಮುಂದೆ ಸೈನ್ಸ್ ಸೆಕ್ಷನ್ಗೆ ಹೋಗ್ಬೇಕಂತ.
ನೆಕ್ಸ್ಟ್ ಸೈನ್ಸ್.
ನಿಮ್ಮ ಹೆಸರು?
ಹೆಸರು ಹೇಳಿ.
ನನ್ನ ಹೆಸರು ಸಿದ್ಧಾಂತ್ ಗಡಿಗೆ.
Okay, thank you.
ಇದ್ದೀರಿ. ರಾಜ್ಯಕ್ಕೆ ನಿಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಿಂದ ವಿದ್ಯಾರ್ಥಿ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಫಸ್ಟ್ ರಿಯಾಕ್ಷನ್ ಏನು ಸರ್ ನಿಮ್ಮದು?
ನಮ್ಗೆ ಹೆಮ್ಮೆ ಅನ್ನಿಸ್ತದೆ. ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯೊಳಗೆ ಉತ್ತಮವಾದಂಥ ಸಾಧನೆಯನ್ನು ಮಕ್ಕಳು ಮಾಡ್ತಾ ಇದ್ದಾರೆ. ಹಿಂದೂ ನಾವು ಉತ್ತಮವಾದಂಥ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಕಂಡ್ವಿ ಮತ್ತು ಈ ವರ್ಷ ನಮಗೆ ಎಕ್ಸ್ಪೆಕ್ಟ್ ಇತ್ತು ಅರೌಂಡ್ ಹೈಯೆಸ್ಟ್ ಪಡೆಯುವಂಥದ್ದು. ಮತ್ತು ನಮ್ಮ ಈ ಒಂದು ಶಾಲೆಯ ವಿದ್ಯಾರ್ಥಿ ಅಂದ್ರೆ ಸಿದ್ಧಾಂತ ಗಡಿಗೆ ಅನ್ನುವಂಥವ್ನು ರಾಜ್ಯಕ್ಕೆ 2ನೇ ಸ್ಥಾನ ಪಡೆದಿದ್ದು ನಿಜವಾಗಿಯೂ ಹೆಮ್ಮೆ ವಿಷಯ. ಯಾಕಂದರೆ ಗ್ರಾಮೀಣ ಪ್ರದೇಶದೊಳಗೆ ಶೇರ್ಬಾಳ್ದಂಥ ಗ್ರಾಮದಲ್ಲಿ 1ನೇ ತರಗತಿಯಿಂದ ಮತ್ತು ಇಲ್ಲಿವರೆಗೆ ಒಂದೇ ಶಾಲೆ ಒಳಗೆ ನಾವು ಓದಿ 624 ಅಂಕಗಳನ್ನು ಪಡೆದಿದ್ದು ನಿಜವಾಗಿಯೂ ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ರಾಜ್ಯಕ್ಕೆ 2ನೇ ರ್ಯಾಂಕು ಮತ್ತು ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಮತ್ತು ಈ ಒಂದು ಸ್ಥಾನದ ಅಚೀವ್ಮೆಂಟು ಮಕ್ಕಳ ಒಂದು ಸಾಧನೆಗೆ ನಿಜವಾದಂಥ ಗೌರವ ಸಂದಂಥದ್ದಾಗಿದೆ. ಮತ್ತು ವಿದ್ಯಾರ್ಥಿಯ ಸಾಧನೆ ಅವನು ಪ್ರಯತ್ನಪಟ್ಟು ತಾನು ತನ್ನ ಸಾಧನೆಯನ್ನು ಹೊರಗಲ್ಲಿಗೆ ಹಚ್ಚಿ ತಾನು ಉತ್ತಮವಾದ ಸಾಧನೆ ಮಾಡಿದ್ದಾನೆ. ಮತ್ತು ಇದಕ್ಕೆ ಎಲ್ಲ ರೀತಿಯ ಪ್ರೋತ್ಸಾಹ ನಮ್ಮ ಅವರ ತಂದೆ ತಾಯಿಯಂದಿರು, ಶಾಲೆಯವರು, ಶಿಕ್ಷಕರು ಪ್ರೋತ್ಸಾಹ ನೀಡಿದ್ದಾರೆ ಅಂತ ವಿದ್ಯಾರ್ಥಿ ಹೇಳಿದ್ದಾನೆ. ಮತ್ತು ಆ ವಿದ್ಯಾರ್ಥಿಗೆ ಸಾಧನೆಗೆ ನಮ್ಮ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಅಂದರೆ ನಮ್ಮ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ರಾಜ್ಯದ ಅಧಿಕಾರಿಗಳೆಲ್ಲರೂ ಅಭಿನಂದನೆ ಸಲ ನನಗೆ ಸಲ್ಲಿಸಿದ್ದಾರೆ. ಅವರ ಮೂಲಕ ಜಿಲ್ಲೆಯಿಂದ ಅವರನ್ನು ನಾನು ಈಗಾಗಲೇ ಅಭಿನಂದಿಸಿ ಸನ್ಮಾನಿಸಿದ್ದೇನೆ. ಮತ್ತು ಅವರಿಗೆ ಉತ್ತಮವಾದಂಥ ಭವಿಷ್ಯವನ್ನು ಮುಂದೆ ಒದಗಿಸುವಂಥ ಎಲ್ಲ ರೀತಿಯ ಕ್ರಮಗಳನ್ನು ಇಲಾಖೆ ಮೂಲಕ ಪ್ರೋತ್ಸಾಹ ನೀಡುವಂಥ ಕ್ರಮವನ್ನು ಮಾಡ್ತೇವೆ. ಅದರ ಜೊತೆಗೆ ಈ ವಿದ್ಯಾರ್ಥಿಗಳು ನಮ್ಮ ಜಿಲ್ಲೆಯಲ್ಲಿ 69.82% ಆದರೂ ಸಹ ಉತ್ತಮವಾದಂಥ ಸಾಧನೆ ಮಾಡಿದಂಥ ವಿದ್ಯಾರ್ಥಿಗಳಿಗೆ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಮತ್ತು ಜಿಲ್ಲಾಧಿಕಾರಿಗಳ ಮೂಲಕ ಮತ್ತು ನಮ್ಮ ಮೇಲ್ಗಾರಿಕಾ ಹಂತದ ಅಧಿಕಾರಿಗಳ ಮೂಲಕ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಜೊತೆಗೆ ಯಾವ ವಿದ್ಯಾರ್ಥಿಗಳು ಇನ್ನೂ ಕೆಲವು ಇನ್ನೂ ಪಾಸ್ ಆಗಿಲ್ಲ ಅಥವಾ ಇನ್ನೂ ಕೆಲವು not completed ಅಂತ ಏನು ಬಂದದೆ ಅವ್ರಿಗೆ ನಾವು ಎರಡನೇ ಒಂದು ಪರೀಕ್ಷೆಗೆ ತಯಾರಿ ಮಾಡಿ ಎಲ್ಲ ವಿದ್ಯಾರ್ಥಿಗಳು ಪಾಸಾಗೋ ನಿಟ್ಟಿನೊಳಗೆ ನಾವು ವಿಶೇಷವಾದಂಥ ಪುನರ್ಬಲನ ತರಬೇತಿಗಳನ್ನು ಮತ್ತು ತರಗತಿಗಳನ್ನು ಈಗ ಹಮ್ಮಿಕೊಳ್ತೇವೆ. ಮತ್ತು ಈ ಒಂದು ಫಲಿತಾಂಶದಿಂದ ಜಿಲ್ಲೆಯಲ್ಲಿ ಉತ್ತಮವಾದಂಥ ಫಲಿತಾಂಶ ನಮ್ಮದು ಬಂದಿದೆ. ಮತ್ತು ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿನ ಫಲಿತಾಂಶ ಸಾಧಿಸುವ ನಿಟ್ಟಿನೊಳಗೆ ಎಲ್ಲ ರೀತಿಯ ಕ್ರಮ ಅನುಸರಿಸಲಿಕ್ಕೆ ಮುಖ್ಯಾಧ್ಯಾಪಕರಿಗೆ, ಶಿಕ್ಷಕರಿಗೆ ಮತ್ತೊಮ್ಮೆ ನಾನು ಕರೆ ನೀಡ್ತಾ ಮುಂದಿನ ಕಾರ್ಯಯೋಜನೆಗಳನ್ನು ಸಹ ಹಮ್ಮಿಕೊಳ್ತೇವೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Okay sir, thank you.
Thank you.